ಸಿಸ್ಟರ್ ಇಂದ ಅದು ಸಿಸ್ಟರ್ವೇರಿದೆ ತುಂಬಾ ನಿಂಗೆ ಮನೆ ತೋರಿಸ್ತಾರೆ ಅವರು ಇವಾಗ ತೋರಿಸ್ತೀನಿ ಹೈ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಲೈವ್ ವಿಚಾರಗಳಿಗೆ ಸ್ವಾಗತ ಬಿಗ್ ಬಾಸ್ ಮನೆಯ ಲೈವ್ ಎಕ್ಸ್ಕ್ಲೂಸಿವ್ ವಿಚಾರ ಏನು ಅಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರ ತಮ್ಮ ಬಂದಿದ್ದಾರೆ ಮನೆಯಲ್ಲಿ ಪ್ರತಿಯೊಬ್ಬ ಸ್ಪರ್ಧಿ ಅವ್ರನ್ನ ವೆಲ್ಕಮ್ ಮಾಡ್ಕೊಂಡಾಗ ಅವರು ನಿಮ್ ಜೊತೆ ತುಂಬಾ ಮಾತನಾಡೋದಿದೆ ಅಂತ ಹೇಳ್ಬಿಟ್ಟು ಲಿವಿಂಗ್ ಸೋಫಾ ಅಂತ ಕರ್ಕೊಂಡ್ಬರ್ತಾರೆ ಮಾಡ್ತಾರೆ ಯಾರ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು ಯಾರನ್ನ ಮೆಚ್ಚಿಕೊಂಡ್ರು ಪ್ರತಿಯೊಂದು ನಿಮಗೆ ತಿಳ್ಕೊಡ್ತೀನಿ ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಟ್ಲೀಸ್ ಟೂ ಹಂಡ್ರೆಡ್ ಲೈಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ಸ್ಕಿಪ್ ಮಾಡಿದ ವಿಡಿಯೋ ನೋಡಿ ವೀಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಶ್ವಿನಿ ಗೌಡ ಅವರ ತಮ್ಮ ಮನೆ ಒಳಗಡೆ ಬರೋದಕ್ಕೆ ಕಾರಣ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಮೂರು ವಿಷಸ್ ಅಲ್ಲಿ ಈ ಒಂದು ವಿಷಯಸ್ ಕೂಡ ಆಗಿರುತ್ತೆ ಅವರು ಬರೆದಿರುವಂತಹ ಪತ್ರದಲ್ಲಿ ಮೂರು ಆಸೆಗಳು ಕೊಟ್ಟಿರ್ತಾರಲ್ವಾ ಅದರಲ್ಲಿ ಈ ಒಂದು ಆಸೆ ಕೂಡ ಇರುತ್ತೆ ಅವ್ರು ತಮ್ಮ ಅವರು ಮನೆ ಒಳಗಡೆ ಬರಬೇಕು ಅಂತ ಬೆಳಗ್ಗೆಯಿಂದ ಸೀರಿಯಲ್ಗೆ ಸಂಬಂಧಪಟ್ಟಿರುವಂತಹ ಗೆಸ್ಟ್ ಗಳು ಬಂದೋದ್ಮೇಲೆ ಮಧ್ಯಾಹ್ನ ಹೊರಟೋಗಿರ್ತಾರೆ ಅಲ್ಲಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ ಸಾಯಂಕಾಲವರೆಗೂ ಮನೆಯಲ್ಲಿ ಸ್ಪರ್ಧೆಗಳಿಗೆ ಸ್ಪರ್ಧಿಗಳಿಗೆ ತುಂಬಾ ತುಂಬಾ ಬೋರ್ ಆಗಿರುತ್ತೆ ಕೆಲವರು ಬೆಡ್ರೂಮ್ ಅಲ್ಲಿ ಇರ್ತಾರೆ ಕೆಲವರು ಗಾರ್ಡನ್ ಇರ್ತಾರೆ ತುಂಬಾ ಬೋರಿಂಗ್ ಫೀಲ್ ಆಗ್ತಿರ್ತಾರೆ ಆ ಒಂದು ಮೂಮೆಂಟ್ ಅಲ್ಲಿ ಅಶ್ವಿನಿ ಗೌಡ ಅವರ ತಮ್ಮ ಎಂಟ್ರಿ ಆಗುತ್ತೆ ಒಂದು ಸಾಂಗ್ ಮುಖಾಂತರ ಆ ಒಂದು ಮುಖ್ಯ ದ್ವಾರದಿಂದ ಒಳಗಡೆ ಬರ್ತಾರೆ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರು ಪಡೆದಿ ಅವ್ನ ಬಂದ್ಬಿಟ್ಟು ಯಾರು ಶೇಖಾಂಡ್ ಕೊಡಲ್ಲ ನೋಡ್ಕೊಂಡು ಹಂಗೆ ನಿಂತ್ಕೊಂಡ್ಬಿಡ್ತಾರೆ ಅಷ್ಟಾಗಿ ಅಶ್ವಿನಿ ಅವರು ಮಾತ್ರ ಅವ್ರು ನೋಗಿ ಆಲಿಂಗನ ಮಾಡ್ಕೊಂಡು ಹಗ್ ಮಾಡ್ಕೊಂಡು ಶೇಖಾಂಡ್ ಕೊಟ್ಟು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಇಂಟ್ರಡ್ಯೂಸ್ ಮಾಡ್ತಾರೆ ಮತ್ತೆ ಅಲ್ಲೇ ನಿಂತ್ಕೊಂಡು ಆ ಮನುಷ್ಯ ನೋಡಕ್ಕೆ ಒಳ್ಳೆ ಕಡಕ್ ಆಗಿದ್ದಾರೆ ರಗಡ ಕೂಡ ಇದ್ದಾರೆ ಅಲ್ಲೇ ನಿಂತ್ಕೊಂಡು ಪ್ರತಿಯೊಬ್ಬನ ಮಾತಾಡ್ತಾರೆ ರಘು ಅವರು ಹಂಗೆ ಚೆನ್ನಾಗಿ ನಿಂತ್ಕೊಂಡ್ಬಿಟ್ಟಿರ್ತಾರೆ ರಘು ಸರ್ ಏನ್ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ಏನು ಮಾತನಾಡ್ತಿಲ್ಲ ಅಂತ ಸ್ಟಾರ್ಟ್ ಮಾಡ್ಬಿಟ್ಟು ನಿಮ್ ಜೊತೆ ಮಾತನಾಡೋದು ತುಂಬಾ ಇದೆ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡ್ಬಿಡ್ತಾರೆ ಮನೆ ಒಳಗಡೆ ಬಂದಿದ ತಕ್ಷಣ ಅವ್ರು ಮಾಡುವಂತಹ ಮೊದಲನೇ ಕೆಲಸ ಚಾಮುಂಡೇಶ್ವರಿ ದೇವಿ ಹತ್ರ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಅವರಿಗೆ ಕೈ ಮುಗಿದ್ಬಿಟ್ಟು ಅವರ ಕೈಯ ಅಶ್ವಿನಿ ಅವ್ರಿಗೆ ಕುಂಕುಮ ಇರ್ತಾರೆ ಹಣೆಗೆ ಮತ್ತೆ ಬಂದ್ಬಿಟ್ಟು ಸೋಫಾ ಮೇಲೆ ಕುತ್ಕೊಂತಾರೆ ಆ ಒಂದು ಸೋಫಾ ಮೇಲೆ ಅಶ್ವಿನಿ ಅವರು ಅವ್ರ ತಮ್ಮ ಅವರು ರಘು ಅವರು ಮಾತ್ರ ಕುತ್ಕೊಂತಾರೆ ಮತ್ತೆ ಅಶ್ವಿನಿ ಮೇಡಮ್ ಅವರ ತಮ್ಮ ಅವರು ಪ್ರತಿಯೊಬ್ಬನ ಕರೀತಾರೆ ಬಂದು ಕೂತ್ಕೊಳ್ಳಿ ಗಿಲ್ಲಿ ಧನುಷ್ ಅವರೇ ರಕ್ಷಿತ ಅವರೇ ಕಾವ್ಯ ಕಾವ್ಯವ್ ಬಂದು ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಅಶ್ವಿನಿ ಮೇಡಮ್ ಅವರ ತಮ್ಮ ಹೆಸರು ಬಂದ್ಬಿಟ್ಟು ಮನೋಜ್ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ ಇವ್ರಿಗೆ ಯಾವುದೇ ರೀತಿ ನರ್ವಸ್ ಇಲ್ಲ ನಾಚಿಕೆ ಇಲ್ಲ ಪ್ರತಿಯೊಬ್ಬರ ಹತ್ರ ತುಂಬಾ ಚೆನ್ನಾಗಿ ಇದ್ರು ಮೊದ್ಲು ಸ್ಟಾರ್ಟ್ ಮಾಡಿದಂತಹ ವಿಚಾರ ಏನು ಅಂತ ಹೇಳಿದ್ರೆ ಎಲ್ಲರೂ ತುಂಬಾ ಚೆನ್ನಾಗಿ ಆಡಿದಿರ ಆ ಥರ ಆಡಿರೋದಕ್ಕೆ ಫೈನಲ್ ಸಿಕ್ಸ್ಗೆ ಬಂದಿದ್ರ ತುಂಬಾ ಖುಷಿ ಇದೆ ನೀವೆಲ್ಲರೂ ಬಂದಿರೋದು ಎಲ್ಲರೂ ಡಿಸರ್ವ್ ಪರ್ಸನ್ಸ್ ಅಂತ ಹೇಳ್ತಾರೆ ಮತ್ತೆ ಅಶ್ವಿನವ್ರು ಇದ್ಕೊಂಡು ಇವರು ನೋಡೋದಕ್ಕೆ ನನಗಿಂತ ದೊಡ್ಡೋರ್ ಥರ ನನ್ನ ಅಣ್ಣನ ತರ ಕಾಣಿಸ್ತಾರಲ್ಲ ಅಂತ ಹೇಳಿಬಿಟ್ಟು ಅವರು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೆ ಈ ಒಂದು ಗ್ಯಾಪ್ ಅಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಹಣ ಏನಾದ್ರು ತಿಂತೀರಾ ಸ್ವೀಟ್ ಕೊಡ್ಲಾ ತಿಂತೀರಾ ಕಾಜು ಇದೆ ಅಂತ ಕೇಳಿದಾಗ ಇಲ್ಲ ನಾನು ಸ್ವೀಟ್ಸ್ ಏನು ತಿನ್ನಲ್ಲ ಅಂತಾರೆ ಈ ತರ ವಿಚಾರಗಳು ಮಾತಾಡ್ತಾ ಮಾತಾಡ್ತಾ ನನಗೆ ಶಾಕಿಂಗ್ ಆಗಿದ ವಿಚಾರ ಏನು ಅಂತ ಹೇಳಿದ್ರೆ ನಮ್ಮ ಅಕ್ಕವರು ಅಡುಗೆ ಮಾಡಿದ್ರು ಸೊ ಅವರು ಮನೆಯಲ್ಲಿ ಯಾವುದೇ ರೀತಿ ಅಡಿಗೆ ಮಾಡೇ ಇಲ್ಲ ಇಲ್ಲಿ ನಿಮ್ಗೆ ಈ ರೀತಿ ಅಡುಗೆ ಮಾಡಿದ್ದು ಗಿಲಿಯವರು ಅನ್ನಪೂರ್ಣೇಶ್ವರಿ ಅಂತ ಕೊಟ್ಟಿದ್ದು ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಯಾರಿಗೂ ನಂಬಿಕೆ ಆಗಿಲ್ಲ ಒಂದು ಮೂಮೆಂಟ್ ಅಂತ ಹೇಳ್ತಾರೆ ಸೊ ಅವರು ರಘು ಅವರು ಹೌದಾ ನಿಜವಾಗ್ಲೂ ಮಾಡೇ ಇಲ್ವಾ ಅಂತ ಹೇಳಿದಾಗ ಅವ್ರ ಮನವ್ರು ಇದ್ಕೊಂಡಿಲ್ಲ ಸರ್ ಇಲ್ಲ ಯಾವ್ದೋ ಕೆಲವೊಂದು ಬೇಕ್ ಐಟಮ್ ಮತ್ತೆ ಈ ಡ್ರೈ ಫಿಶ್ ಮಾತ್ರ ಮಾಡ್ತಿದ್ರು ಅದ್ ಬಿಟ್ಟರೆ ಇನ್ನೇನು ಇಲ್ಲ ಚಿಕ್ಕ ವಯಸ್ಸಿಂದ ನಾನು ಅವ್ರ ಕೈಲಿ ಏನು ಮಾಡ್ಕೊಂಡ್ ತಿಂದೆ ಅಲ್ಲಿ ಇದುವರೆಗೂ ಅಂತ ಹೇಳ್ತಾರೆ ಹೇಳ ಅಶ್ವಿನವ್ರು ನೋಡಿದ್ರೆ ನಾನು ಹೇಳಿದ್ರೆ ಕೇಳಲೇ ಇಲ್ಲ ನಮ್ಮ ತಮ್ಮ ಹೇಳಿದ್ರೆ ಈಗ ಅಂತ ಕೇಳಿದಾಗ ರಘು ಅವರು ಮತ್ತೆ ಹೆಂಗ್ ಮಾಡಿದ್ರೆ ಮಟನ್ ಬಿರಿಯಾನಿ ಎಲ್ಲ ಮಾಡಿದ್ರೆ ಲೆಮನ್ ರೈಸ್ ಎಲ್ಲ ಮಾಡಿದ್ರೆ ಚಿತ್ರಣ ಎಲ್ಲ ಮಾಡಿದ್ರು ಅಂತ ಕೇಳಿದಾಗ ಸೊ ಅವ್ರ ತಮ್ಮ ಇತ್ಕೊಂಡು ಇಲ್ಲ ನೋಡ್ಬಿಟ್ಟು ಕಲಿಯೋ ಒಂದು ತಾಕತ್ತು ಆ ಒಂದು ಟ್ಯಾಲೆಂಟು ನಮ್ಮ ಅಕ್ಕಾಗಿದೆ ಅಂತ ಹೇಳ್ತಾರೆ ಸೊ ಅದಾದ ಮೇಲೆ ಅಶ್ವಿನಿಯವರು ತಮ್ಮವರು ಅವರ ಬುಡಕ್ಕೆ ಕೈ ಹಾಕ್ತಾರೆ ಸರ್ ನೀವು ತುಂಬನೇ ತುಂಬ ಸಣ್ಣ ಆಗಿಬಿಟ್ಟಿದ್ರೆ ಅಂತ ಹೇಳಿದಾಗ ನಮ್ಮ ಗಿಲೋರು ಇತ್ಕೊಂಡು ನೀವು ಈ ಥರ ಹೇಳಿದ್ರ ಇನ್ನ ಇನ್ನು ಮೂರ್ ಅವರು ಇದೇ ಟಾಪಿಕ್ ಇದೇ ಡಿಸ್ಕಷನ್ ನಮ್ಮ ಜೊತೆ ಅಂತ ಹೇಳ್ತಾರೆ ಮತ್ತೆ ಅಶ್ವಿನಿ ಮೇಡಮ್ ಅವರು ಪ್ರತಿಯೊಬ್ಬರನ್ನ ಪರಿಚಯ ಮಾಡ್ಕೊಂಡ್ಬರ್ತಾರೆ ಅಂದ್ರೆ ವ್ಯಕ್ತಿತ್ವ ಅವ್ರು ಸೈಲೆಂಟ್ ಆಗಿರ್ತಾರೆ ಜಾಸ್ತಿ ಮಾತಾಡ್ತಾರೆ ಅದನ್ನ ಪರಿಚಯ ಮಾಡ್ಕೊಂಡ್ಬರ್ತಾರೆ ಕೊನೆಗೆ ನಮ್ಮ ಗಿಲಿಯವ್ರ ಕಡೆ ಬಂದಾಗ ಪರ್ಸನಲಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಗಿಲಿಯವರು ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವರ ತಮ್ಮ ಹೇಳ್ತಾರೆ ಆಗ ನಮ್ಮ ಗಿಲೋರ ಎಕ್ಸ್ಪ್ರೆಶನ್ ನಿಮ್ಮ ಒಂದು ಇಮ್ಯಾಜಿನೇಷನ್ ಗೆ ಬಿಟ್ಟಿರ್ತೀನಿ ಮತ್ತೆ ಅಶ್ವಿನಿ ಅವರ ತಮ್ಮ ಅವರು ಧನೋರ್ ಬಗ್ಗೆ ಮಾತಾಡ್ತಾರೆ ಧನವರೇ ನೀವು ತುಂಬಾ ಅಂದ್ರೆ ತುಂಬ ಸೈಲೆಂಟ್ ಇಳಿತಿದ್ರೆ ಆಗಲ್ಲ ಇತ್ತೀಚೆಗೆ ಪ್ರತಿಯೊಬ್ರು ಸೈಲೆಂಟ್ ಆಗಿಬಿಟ್ಟಿದ್ದೀರಾ ಯಾರೂ ಮಾತಾಡ್ತಾನೆ ಇಲ್ಲ ಸೊ ಫೈನಲ್ ಹತ್ರಕ್ಕೆ ಬಂದಿದೆ ಅಂತ ಪ್ರತಿಯೊಬ್ಬರು ಈ ಥರ ರಿಯಾಕ್ಟ್ ಮಾಡ್ತಿದ್ರೇನೋ ಹೇಳಬೇಕು ಅಂತ ಹೇಳಿದ್ರೆ ಗಿರ್ಲಿ ಕೂಡ ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದಾನೆ ಅಂತ ಹೇಳ್ತಾರೆ ಆಗಲೇ ಬೇಕಿನ್ನ ಚಾನ್ಸೇ ಇಲ್ಲ ಗಲಾಟೆ ಮಾಡ್ಕೊಳ್ಳೋದಕ್ಕೆ ಯಾಕಂತ ಹೇಳಿದ್ರೆ ನಾಮಿನೇಷನ್ಸ್ ಇಲ್ಲ ಯಾವುದೇ ರೀತಿ ಟಾಸ್ಕ್ ಇಲ್ಲ ಈ ಥರ ಜಾಳಿ ಮೂಡಲ್ಲಿ ಇರುವಾಗ ಬೇಕಂತ ಯಾರು ಕಂಟೆಂಟ್ ಕೊಡ್ತಾರೆ ಬೇಕಂತ ಯಾರು ಗಲಾಟೆ ಮಾಡ್ಕೊತಾರೆ ಮತ್ತೆ ಮನೋಜ್ ಅವರು ನನಗೊಂದು ಬೇಜಾರಿದೆ ಈ ಮನೆಯಲ್ಲಿ ಅಂತ ಹೇಳ್ತಾರೆ ಏನು ಅಂತ ಕೇಳಿದಾಗ ಮೊನ್ನೆ ನಲ್ಲಿ ಮುಳೆ ಬಂದಿತ್ತಲ್ವಾ ಆ ನಳ್ಳಿ ಮುಳೆ ನಮ್ಮ ಅವ್ರು ಕೇಳಿದಾಗ ಒಂದು ಕೂಡ ಕೊಟ್ಟಿಲ್ಲ ಅಲ್ಲಿರುವಂತಹ ಬಂದಿರುವಂತಹ ಪ್ರತಿಯೊಂದು ನಲ್ಲಿ ಮೂಳೆ ಪ್ರತಿಯೊಂದು ಗಿಲಿನೇ ತಿಂದ್ಬಿಟ್ಟ ಸೊ ರಘು ಅವರು ಕೇಳಿದ್ದಕ್ಕೆ ಅವ್ರು ಕೊಡಲಿಲ್ಲ ನನ್ಗೆ ಆ ಮೂಮೆಂಟ್ ಅಲ್ಲಿ ಬೇಜಾರಾಯ್ತು ಅಂತ ಹೇಳ್ಬಿಟ್ಟು ಗಿಲ್ಲಿ ಅವ್ರು ಹೇಳ್ತಾರೆ ಮತ್ತೆ ರಘು ಅವರು ಅಲ್ಲಿ ಬಂದಿರುವಂತಹ ಮೋಸ್ಟ್ ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ಮೂಳೆ ಪೀಸ್ ಎಲ್ಲ ಅವನೇ ತಿಂದ ಮತ್ತೆ ಇಮೋಷನ್ಸ್ ಆಗ್ಬಿಟ್ಟು ಒಳಗೆ ಕೂತ್ಕೊಂಡಿದ್ದ ಅಂತ ಹೇಳ್ತಾರೆ ಮತ್ತೆ ಅಶ್ವಿನಿ ಮೇಡಮ್ ಅವರು ಇತ್ಕೊಂಡು ಗಿಲ್ಲಿ ನನ್ಗೆ ಆ ರೀತಿ ರೇಗ್ಸೋ ಹೋಗುವಾಗ ನಿಮ್ಗೆ ಯಾವ ರೀತಿ ಅನಿಸ್ತಿತ್ತು ಅಂತ ಕೇಳ್ತಾರೆ ಅವ್ರ ತಮ್ಮ ನಾನು ಅದೇ ಅನ್ಕೊಂತ ಇದೆ ಯಾವ ರೀತಿ ಅಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೋ ನೀನು ಅಂತ ಆಚೆಗಡೆ ಆಗಿದ್ದರೆ ಬೇರೆ ರೀತಿ ನಡ್ತಾ ಇತ್ತು ಅಂತ ಹೇಳ್ತಾರೆ ಆಗ ಗಿಲಿಯವರು ನನಗೂ ಗೊತ್ತಾಣ ಅದಕ್ಕೆ ನಾನು ಮನೆಯಲ್ಲೇ ರೆಗಿಸ್ತಾ ಇದ್ದಿದ್ದು ಅಂತ ಹೇಳ್ತಾರೆ ಮತ್ತೆ ಅವರು ಮನೋಜ್ರು ನನಗೆ ಬಿಗ್ ಬಾಸ್ ಮನೆ ಒಳಗಡೆ ಬರೋದಕ್ಕೆ ತುಂಬಾ ತುಂಬ ಇಷ್ಟ ಆಯಿತು ಅಟ್ಲೀಸ್ಟ್ ಹತ್ತು ನಿಮಿಷ ಆದ್ರೂ ಬಂದು ಹೋಗ್ಬೇಕಂತ ತುಂಬ ಆಸೆ ಇತ್ತು ಇವತ್ತು ನಮ್ಮ ಅಕ್ಕನ ಕಾರಣದಿಂದ ನನಗೆ ಈ ಒಂದು ಆಸೆ ತೀರಿದೆ ಅಂತ ಅವ್ರ ಅಕ್ಕನಿಗೆ ಥ್ಯಾಂಕ್ಸ್ ಹೇಳ್ತಾರೆ ಮತ್ತೆ ಗಿಲ್ಲಿಯವರು ನಿಮ್ಮ ಅಮ್ಮವನ್ನ ಕರ್ಕೊಂಡು ಅಂತ ಕೇಳ್ತಾರೆ ಮತ್ತೆ ಅವ್ರು ಇದ್ಕೊಂಡು ಇಲ್ಲ ರೀಸೆಂಟಾಗಿ ಬಂದಿದ್ದಲ್ವಾ ಸೊ ಅದಕ್ಕೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು ಅದಕ್ಕೆ ನಾನು ಒಬ್ಬನೇ ಬಂದೆ ಅಂತ ಹೇಳ್ತಾರೆ ಮತ್ತೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ನೀವು ಒಂದ್ಸಲ ಬನ್ನಿ ನಮ್ಮ ಉಡುಪಿಗೆ ನೀವು ನಿಮ್ಮ ಅಕ್ಕ ಇಬ್ಬರು ಬನ್ನಿ ಅಂತ ಹೇಳ್ತಾರೆ ಗಿಲ್ಲವ್ರು ಇದ್ಕೊಂಡು ಇದು ಕಾಯ್ತಾ ಇದೆ ನಾನು ಎಲ್ಲರೂ ಬಂದಾಗ ಫಸ್ಟ್ ಹೇಳ್ತಾ ಇದ್ದೆ ಈ ಒಂದು ಪದ ಹೇಳೋದಕ್ಕೆ ಈ ಒಂದು ಸೆಂಟೆನ್ಸ್ ಹೇಳೋದಕ್ಕೆ ಇಷ್ಟೊತ್ತು ಅವ್ರ ಪಕ್ಕದಲ್ಲೇ ವೇಟ್ ಮಾಡ್ಕೊಂಡು ಕುತ್ಕೊಂಡ ಅಂತ ಹೇಳ್ತಾರೆ ಇಷ್ಟೆಲ್ಲ ಟಾಪಿಕ್ಸ್ ಡಿಸ್ಕಶನ್ ಆದ್ಮೇಲೆ ಅಶ್ವಿನಿ ಮೇಡಮ್ ಅವರು ಮನೆ ತೋರಿಸೋದಕ್ಕೆ ಅವ್ರ ತಮ್ಮನ್ನ ಕರ್ಕೊಂಡು ಹೋಗ್ತಾರೆ ಆಗ ರಕ್ಷತ್ ಅವರು ನಾನು ಬರ್ತೀನಿ ನಿಮ್ ಜೊತೆ ಅಂತ ಹೇಳ್ತಾರೆ ಆಗ ಗಿಲೋರು ಅವ್ರು ಏನಾದ್ರು ಪರ್ಸನಲ್ ಮಾತಾಡ್ಕೋಬೇಕೇನೋ ನೀನ್ ಬಾ ಅಂತ ಹೇಳಿದಾಗ ರಕ್ಷಿತ ಇದ್ಕೊಂಡು ಇನ್ನೇನು ಎರಡ್ ಮೂರ್ ದಿನ ಇರ್ತಾರೆ ಮತ್ತೆ ಮನೆಗೆ ಹೋಗ್ತಾರೆ ತಾನೆ ಮಾತಾಡ್ಕೊಂತಾರೆ ಬಿಡು ಅಂತ ಅವ್ರ ಜೊತೆ ಹೋಗ್ತಾರೆ ಅಶ್ವಿನಿ ಕೂಡ ಒಬ್ಬ ನಾವೇನು ಪರ್ಸನಲ್ ಮಾತಾಡ್ಕೊಳಲ್ಲ ಅಂತ ಜೊತೆ ಕರ್ಕೊಂಡು ಹೋಗಿ ಮನೆ ಎಲ್ಲ ಕಿಚನ್ ಕಿಚನ ಬಗ್ಗೆ ಮಾತಾಡ್ಕೊಂತಾರೆ ಕಿಚನ್ ತೋರಿಸ್ತಾರೆ ಅದೇ ರೀತಿ ಕ್ಯಾಪ್ಟನ್ ರೂಮ್ ಮುಂದೆ ನಿಂತ್ಕೊಂಡ್ಬಿಟ್ಟು ಈ ಒಂದು ಆಸೆ ನನ್ಗೆ ಈಡೇರಿಲ್ಲ ಅಂತ ಅವ್ರ ತಮ್ಮನಿಗೆ ಹೇಳ್ತಾರೆ ಪರವಾಗಿಲ್ಲ ಬಿಡು ಅದಕ್ಕಿಂತ ಜಾಸ್ತಿ ಆಗಿರುವಂತಹ ಕಿಚನ್ ಚಪಳೆ ಸಿಕ್ಕಿದೆಯಲ್ಲ ಅಂತ ಹೇಳ್ತಾರೆ ಬಿಗ್ ಬಾಸ್ ಅವರು ಇದುವರೆಗೂ ಮೂರು ಜನ ಸ್ಪರ್ಧಿಗಳ ಆಸನ ತಿರ್ಸಿದಾರೆ ಒಂದು ಗಿಲ್ಲಿ ಓಡ್ದು ರಘು ಹೊಡೆದು ಇವಾಗ ಅಶ್ವಿನಿ ಗೌಡ ರಿಮೈನಿಂಗ್ ಪೀಪಲ್ಸ್ ಯಾವಾಗ ಗೊತ್ತಿಲ್ಲ ಗೊತ್ತ ಕೇವಲ ಕೆಲವೇ ದಿನಗಳಲ್ಲಿ ಬ್ಯಾಲೆನ್ಸ್ ಐತೆ ಸ್ನೇಹಿತರೆ ಇದಿಷ್ಟು ಈ ವಿಡಿಯೋದಲ್ಲಿ ನೋಡೋ ವಿಚಾರ ಅಶ್ವಿನಿ ಅವರ ತಮ್ಮ ಮನೆ ಒಳಗಡೆ ಬಂದ ಮೇಲೆ ಯಾವ್ದು ಮೇಜರ್ ವಿಚಾರಗಳು ಮಾತಾಡಿದ್ರೆ ಅಂತ ಪ್ರತಿಯೊಂದು ನಿಮ್ಮ ಹತ್ರ ಮಾಡ್ಕೊಂಡಿದ್ದೀನಿ ಸಿಕ್ಕಿನಿ ಮುಂದಿನ ಮತ್ತೊಂದು ಲೈವ್ ವಿಡಿಯೋದಲ್ಲಿ ಬೈ ಬಾಯ್